ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್ ನೀವು ನೋಡ್ತಿದ್ದೀರಾ Sagar Update ಚಾನಲ್ ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಏನಪ್ಪ ಅಂತಂತಂದರೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಏನಕ್ಕೆ ಡಿಲೇ ಆಗಿತ್ತು ಅಂದರೆ ಲೇಟ್ ಆಗಿದೆ ಮತ್ತು ರಾಜ್ಯ ಸರ್ಕಾರದಲ್ಲಿ ಅಮೌಂಟು ಇಲ್ವಾ ಅಂದರೆ ಬಜೆಟ್ ಇಲ್ವಾ ಮತ್ತು ಏನಕ್ಕೆ ಡಿಲೇ ಆಗ್ತಿದೆ ಮತ್ತು ಏನಕ್ಕೆ ಬೀಳ್ತಿಲ್ಲ ಏನಾದರೂ ಪ್ರಾಬ್ಲಮ್ ಇದೇನಂತನ ತುಂಬ ಜನ ಕೇಳ್ತಿದ್ರಿ ಇವತ್ತು ಏಳನೇ ಕಂತಿನ ಹಣ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ನಮ್ಮಮ್ಮ ಅಕೌಂಟ್ಗೆ ಬಿದ್ದಿದೆ ಆ ಮೆಸೇಜ್ನು ಬಂದಿದೆ ಎರಡು ಸಾವಿರ ರೂಪಾಯಿ ಹಣ ಇದು ನಾನು ಸುಳ್ಳು ಹೇಳ್ತಿಲ್ಲ ನಿಜವಾಗ್ಲೂ ಇದ್ರ ಬಗ್ಗೆ ವಿತ್ ಪ್ರೂಫ್ ಸಮೇತ ನಿಮಗೆ ಆ ಮೆಸೇಜ್ ಬಂದಿರೋದು ತೋರಿಸ್ಕೊಡ್ತೀನಿ ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಚಾನೆಲ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನಿಮ್ಮ ಅಮ್ಮವ್ರ ಅಕೌಂಟಿಗೆ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಬಂದಿದೇನೆ ಇಲ್ವಂತ ನೀವು ಚೆಕ್ ಮಾಡ್ಕೊಳ್ಳಿ ಬನ್ನಿ ನೋಡಿ ಇಲ್ಲಿ ಮೆಸೇಜ್ ಬಂದಿದೆ Dear customer D B T government payment of Rs two thousand credited to your account number on twenty three three twen two thousand twenty four S B ಅಕೌಂಟಿಗೆ ಈಗ ಅಮೌಂಟು ಬಿದ್ದೈತೆ ನೋಡ್ಕೋಬೋದು ಇಲ್ಲಿ ಎರಡು ಸಾವಿರ ಕಾಣಿಸ್ತಿದೆ ಎಷ್ಟೊತ್ತಿಗೆ ಬಿದ್ದಿದೆ ಅಂತಂತಂದರೆ ಮೂರು ಎ- ಎರಡು ನಿಮಿಷಕ್ಕೆ ಬಿದ್ದಿದೆ ಅಂತಂದರೆ ಇವತ್ತು ಮೂರು ಗಂಟೆ ಎರಡು ನಿಮಿಷಕ್ಕೆ ಬಿದ್ದಿದೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇವತ್ತು ಟ್ವೆಂಟಿ ತ್ರೀ ಅಲ್ವಾ ಡೇಟು ಇವತ್ತೇ ಬಿದ್ದಿರೋದು ನೋಡ್ಕೋಬೋದು.